ಹೇಗಿತ್ತು ಶೂಟಿಂಗ್ ಎಲ್ಲ? ಒಂದು ನೀವು ಹೇಳಿದ್ರಿ ಔಟ್ ಆಫ್ ಕಂಟ್ರಿ, ಬೇರೆ ಬೇರೆ ಎಲ್ಲೆಲ್ಲಿ?
ಸಂಡೂರು.
ಓಕೆ, ಅದು ಸಂಡೂರ್ದೇ ಮೇಯ್ನಾಗಿ ತೊಗೊಂಡಿರೋದಲ್ವಾ?
ಸಂಡೂರಲ್ಲಿ ನಮ್ಗೆ ಹೆಂಗಿತ್ತಂತಂದ್ರೆ, ಹಾಂ, 60% ಅಲ್ಲೇ ಮಾಡಿರೋದು.
ಹೌದು. ಹ್ಞೂ.
ಅದು ನನ್ನ native place Sandur.
Okay.
ಅಲ್ಲಿ
Sandur native place.
ಹಾಂ.
ನೇಟಿವ್, ಅಲ್ಲಿ ಹುಟ್ಟಿ ಬೆಳೆದೆಲ್ಲ ಅಲ್ಲೇನೆ ಸಂಡೂರಲ್ಲಿ.
ಸೊ ಹಾಗಾಗಿ ಪಾಪ ರಾಜು ಅವರಿಗೆ ಸಂಡೂರಲ್ಲಿ ರಾಜು ಜೇಮ್ಸ್ ಬಾಂಡ್ ಮಾಡಿದ್ದೀರಾ.
ಬಂಡ್
ಆ್ಯಕ್ಚುಲಿ ಸಂಡೂರ್ನವ್ರಿಗೆ ಎಲ್ರಿಗೂ ನಾವು ತುಂಬ thank ಮಾಡಬೇಕು.
ಓಕೆ.
ತುಂಬ ಅಂದರೆ ತುಂಬ, ಲೈಕ್ 60% ಅಲ್ಲಿ ಮಾಡಿರೋದ್ರಿಂದ ಎಷ್ಟು ಹೆಲ್ಪ್ ಮಾಡಿದಾರೆ ಸಂಡೂರು ಜನ.
ಹಾಂ. ಹ್ಞೂ.
ಇವ್ರ ಫ್ರೆಂಡ್ಸ್ ಆಗಿರಲಿ, ತುಂಬ ಲೈಕ್ ಹೆಲ್ಪ್ ಮಾಡಿ ನಮ್ಮಿಬ್ಬರಿಗೂ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ.
ಯಾವ ಥರ ನೋಡ್ಕೊಂಡಿದ್ದಾರೆ?
ಲೈಕ್ you know how ಎಷ್ಟು ಬಿಸಿಲಿತ್ತಂತಂದರೆ,
ಅಲ್ಲ, ಪಾಪ ಅವರು UK ಕರ್ಕೊಂಡೋದ್ರೆ ಚಳಿ ಅಂತೀರಾ,
ಚಳಿ.
ಚಳಿ, ಬಿಸಿಲು, ಹೌದು.
ಸಂಡೂರಿಗೆ ಕರ್ಕೊಂಬಂದ್ರೆ ಶಕೆ ಬಿಸಿಲು ಅಂತೀರಾ. ಸರ್ ಏನ್ ಸರ್ ನೀವು
ಈಗ ನಮ್ಮೂರಿಗೆ ಕರ್ಕೊಂಡು
ಎರಡು
ಹೀರೋಯಿನ್ನ ಹೆಂಗೆ
ಹೋಗೋಣ.
ಇಲ್ಲ ನೋಡಿ ಮೇಡಮ್, ಎರಡು ಎಕ್ಸ್ಟ್ರೀಮ್ ವೆದರ್ ತೋರಿಸಿದ್ದೀವಿ.
ಸರ್ ಮೇಂಟೈನ್ ಮಾಡಿದ್ರಿ?
ಹಾಂ,
ಒಂದು ಹಾಟ್ ತೋರಿಸಿದ್ದೀವಿ, ಒಂದು ಕೋಲ್ಡ್ ತೋರಿಸಿದ್ದೀವಿ. ಸೊ ಹಾಗೇನೆ
ಈಗ ಅದಕ್ಕೆ ನಮ್ಮೂರಿಗೆ ಕರ್ಕೊಂಡು ಹೋಗೋಣ.
ಎರಡದ್ರಲ್ಲೂ ಬ್ಯಾಲೆನ್ಸ್ ಮಾಡಿದ್ರು.
ನಮ್ಮದು ನಿಮ್ಮದು ಚಿಕ್ಕಮಗಳೂರು ಮೀಡಿಯಮ್ ಆಗಿರೋದು.
ಹಾ, ನಮ್ಮೂರಿಗೆ ಕರ್ಕೊಂಡು ಹೋಗೋಣ ಅಲ್ಲ, ಮಳೆಗಾಲದಲ್ಲಿ ಮಳೆ. ಹೌದು.
ಓ, ಎಷ್ಟು ಚೆನ್ನಾಗಿರುತ್ತೆ.
ಚಿಕ್ಕಮಗಳೂರು ಯಾವಾಗಲೂ 18-20 ಡಿಗ್ರಿ ಇರುತ್ತೆ, ಕರ್ಕೊಂಡು ಹೋಗೋಣ.
ಹಾ ಹೌದು. ಸೊ ಬನ್ನಿ, ನಾವು ಅಲ್ಲಿ ಶೂಟ್ ಮಾಡೋಣ.
ನೆಕ್ಸ್ಟ್ ಕಣ್ಮಣಿ ಅಲ್ಲೇ ಮಾಡೋಣ ಬಿಡಿ.
ಓ, ಇವು ಪ್ಲಾನ್ ಹಾಕೊಂಡ್ಬಿಟ್ಟವ್ರು ನೆಕ್ಸ್ಟ್ ಪಾರ್ಟ್ 2ಗೆ.
ಇಲ್ಲ, ಇವರು ಫ್ರೆಂಡ್ ಒಬ್ಬರು ನಾಯ್ಡು ಅಂತ, ಅವ್ರು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್, ಅವರು ಸಂಡೂರ್ನವರೇ. ಫಸ್ಟ್ ಆಫ್ ಆಲ್ ಸಂಡೂರಲ್ಲಿ ಮಾಡಬೇಕು ಅಂತ ಡಿಸೈಡ್ ಮಾಡಿದಾಗ ಎಲ್ಲ ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿದರು.
ಹ್ಞೂ
ಈವನ್ 30 to 35 days ಅಲ್ಲೇ ಇದ್ವಿ. ನಮಗೊಂದು ಸ್ಟೇ ಆಗಲಿ ಅಲ್ಲಿ ಯಾವತ್ತೂ ನಾವು ಅಲ್ಲಿ ಒಂಥರ ಅನ್ಪ್ಲ್ಯಾನ್ಡ್ ಆಗೇ ಇರಲಿಲ್ಲ. ಎಲ್ಲ ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿಟ್ಟಿದ್ರು. ಅದು ಅಲ್ಲಿ ವಾತಾವರಣದಲ್ಲಿ ನಡೆಯುವಂಥ ಕಥೆ ಆಗಿರೋದ್ರಿಂದ ಒಂದು ತುಂಬ ಮಣ್ಣು ನಿಮ್ಗೆ ಗೊತ್ತಲ್ಲ, ಮೈನ್ ಚಿಕ್ಕಮಗಳೂರಿಂದ ಎಕ್ಸ್ಟ್ರೀಮ್ ನಾನಲ್ಲ ಮೈನ್ಸಲ್ಲಿ ಅಲ್ಲೆಲ್ಲ ಅರೇಂಜ್ಮೆಂಟ್ಸ್ ತುಂಬ ಚೆನ್ನಾಗಿ ಮಾಡಿದರು.
ಹ್ಞೂ. ಓಕೆ.
ಸೊ ಅದಾದಮೇಲೆ ಸ್ವಲ್ಪ ಬ್ಯಾಂಗ್ಳೂರಲ್ಲಿ ಶೂಟ್ ಮಾಡಿದ್ವಿ. ಅದಾದಮೇಲೆ ಲಂಡನ್ ಹೇಳಿದರು, 20 ಡೇಸ್ ಲಂಡನಲ್ಲಿ ಶೂಟ್.
ಏನಿದು ಕತೆ ಸರ್? ಒಂದ್ಸರಿ ನೋಡಿದಾಗ ಕಾಮಿಡಿ ಇರುತ್ತೆ, ಒಂದ್ಸರಿ ನೋಡಿದಾಗ ಎಲ್ಲೋ ಒಂದು ಸ್ವಲ್ಪ ಲವ್ ಸ್ಟೋರಿ ಕಾಣಿಸುತ್ತೆ, ಇನ್ನೊಂದ್ಸರಿ ನೋಡಿದಾಗ ಎಲ್ಲೋ ಎಮೋಷ್ನಲ್ ಆಗಿ ಹೇಳ್ಕೊಂಡು ಹೋಗ್ತೀರಾ. ಏನಿದು?
Full package, full meals,
Full ಮೀಲ್ಸಾ?
Full meals
okay, ಏನಿದು ಅಂತ ಹೆಂಗೆ?
ಎಂಟರ್ಟೈನ್ಮೆಂಟ್ ಅಂತ ಹೇಳ್ಬೋದು ಮೇಡಮ್ ಅಷ್ಟೇ.
ಓಕೆ. ಹಾಂ.
See, it's audience who comes to the theatre, ಅವ್ರಿಗೆ ಒಂದು ಎಂಟರ್ಟೈನ್ಮೆಂಟ್, ಲಾಫರು.
ಹ್ಞೂ.
ಆಮೇಲೆ ಗುರುನಂದನ್ ಫಸ್ಟ್ ಟೈಮ್ ಫೈಟ್ ಮಾಡಿದ್ದಾರೆ ಈ ಮೂವಿಯಲ್ಲಿ.
ಓಕೆ. ಹಾಂ ಸರ್, ಎಷ್ಟು ಫೈಟ್ ಇದೆ ಸರ್?
ಎರಡು ಫೈಟ್
ಯಾವ ಥರ ಫೈಟ್ ಮಾಡಿದ್ರಿ ಸರ್?
ಫುಲ್ ಹಾರಿ ಎಲ್ಲ ಫೈಟ್ ಮಾಡಿದ್ದಾರೆ.
ಹಿಂಗೆ ಹಾರ್ ಜಂಪ್ ಎಲ್ಲ ಮಾಡಿ
ಜೇಮ್ಸ್ ಬಾಂಡ್ ಥರ ಸ್ಟೈಲಲ್ಲೇ
ಜಂಪೆಲ್ಲ ಮಾಡಿ ಜೇಮ್ಸ್
ಜೇಮ್ಸ್ ಬಾಂಡ್.
ಜೇಮ್ಸ್ ಬಾಂಡ್
ಹಾಂ
ಬಾಂಡ್ ಸ್ಟೈಲಲ್ಲಿ ನೋಡಿದ್ರಲ್ಲ,
ಸ್ಟೈಲಲ್ಲೇ ಫೈಟ್ ಮಾಡಿದ್ದಾರೆ.
ಹಾಂ, ಹೌದೌದು.
ಟ್ರೈಲರ್ ಸ್ವಲ್ಪ ತೋರಿಸಿದ್ದೀವಲ್ಲ, ಆ ಥರ ಎಲ್ಲ ನನಗೂ ಖುಷಿ ಆಯ್ತು.
ಹ್ಞೂ.
ಒಂಥರ ನಾನು ಫೈಟ್ ಮಾಡ್ಬೋದಾ, ನಾನು ಫೈಟ್ ಬೇಕಂದಿಲ್ಲ, ಫೋರ್ಸ್ ಮಾಡಿದ್ದೀವ್ರು, ಏಯ್ ಮಾಡಬೇಕಪ್ಪ, ಚೇಂಜ್ ಅವ್ರು ಬೇಕು ಅಂತ. ಸೊ ಡ್ಯಾನ್ಸ್ಗಳು ಆಗಿರ್ಬೋದು ಎಲ್ಲ ಒಂಥರ
ಫೈಟ್ ಒಂದು, ಡ್ಯಾನ್ಸ್ ಒಂದು.
ಅಲ್ಲ ಅಲ್ಲ ಸರ್, ನಾವೀಗ ಜೇಮ್ಸ್ ಬಾಂಡ್ ಅಂತ ಅಂದಾಗ ಜೇಮ್ಸ್ ಬಾಂಡ್ ನೋಡಿದಾಗ ಅಕ್ಕಪಕ್ಕದಲ್ಲೆಲ್ಲ ಚಂದ ಚಂದ ಹುಡುಗಿರಿರ್ತಾರೆ ನಮ್ಮ ಥರ, ಆಯ್ತಾ?
ಡಿಫ್ರೆಂಟಾಗಿ ಇದಾರಲ್ಲ ಲಂಡನಲ್ಲಿ ನೋಡಲಿಲ್ವಾ?
ಲಂಡನಲ್ಲಿದ್ದಾರೆ, ಆಮೇಲೆ ಸಂಡೂರಲ್ಲಿ ಇಲ್ವೇ ಇಲ್ಲ ಸರ್.
ಅಲ್ಲ, ಅವನು
ಸಂಡೂರಿಗೆ ಬಂದಾಗ ಹೀರೋ ಹುಡುಗಿರೇ ಇಲ್ಲ.
ಅದೇನೇ ಇರೋದು.
ಯಾಕಂದ್ರೆ ಅಲ್ಲಿ ಮ್ಯಾನೇಜರ್ ಇದ್ದಾರಲ್ವಾ, ಅಲ್ಲಿ ಮ್ಯಾನೇಜರ್ ಆಗಿದ್ದಾರೆ ಅವರು.
ಹಾಂ ಹಾಂ.
ಅಲ್ಲಿ ಹೋದಾದ್ಮೇಲೆ ಬಾಂಡ್
ಓಕೆ.
ಅಲ್ಲಿ ಹೋದ್ಮೇಲೆ ಬಾಂಡ್ ಅದು ಅಲ್ಲಿಗೆ ಇಲ್ಲಿ ಇರಬಾರ್ದಲ್ವಾ?
ಆಗಿರೋದು.
ಓ, ಅಂದರೆ ಸಂಡೂರಿಗೆ ಬಂದಾಗ ಇವರೊಬ್ಬರೇ ಪತ್ನಿಯೇ ಪರದೈವ ಅಲ್ಲ, ಗರ್ಲ್ ಫ್ರೆಂಡೇ ಪರದೈವ.
ಬ್ಯಾಂಕ್ ಮ್ಯಾನೇಜರ್ ಹಾಂ
ಇವ್ರನ್ನ ಕರ್ಕೊಂಡು ಹೋಗಿದ್ದೀನಲ್ಲ ಲಂಡನ್ಗೆ.
ಹಾಂ. ಓ, ಲಂಡನ್ನಿಗೆ ಕರ್ಕೊಂಡೋದ್ರೆ ನೀವು ಚೀಟ್ ಮಾಡ್ದಂಗಲ್ವಾ?
ಅದೇನೇ ಕತೆ, ಅದನ್ನೇ ನೋಡ್ಬೇಕು ನೀವು. 14 ಯಾಕೆ ಹಿಂಗೆ ಹೋದ್ರು, ಇವ್ರನ್ನ ಯಾಕೆ ಕರ್ಕೊಂಡು
ಪರ್ಮಿಷನ್ ತೊಗೊಂಡಿದ್ದಾರೆ.
ಹೌದು.
ಹೋದ್ರು?